ಆಪ್ತ ಮಿತ್ರದಲ್ಲಿ ಸೌಂದರ್ಯ ಕೀ ಹುಡುಕ್ತಾಳಲ್ಲ, ಅದೇ ರೀತಿ ಕಾಣಿಸ್ತಾ ಇಲ್ವಾ? ರಿಸ್ಕಿ, ಬಟ್ ಯಾರೂ ಮಾಡಬೇಡಿ ಈ ಥರ. ಮಾರ್ಕೆಟ್ ಕೇಳಿ ಕಿಧರ್ ಜಾನಾ ಹೇ?
ಮಾರ್ಕೆಟ್.
ಹಾಂ, ಚಳಿಲಿ ಸ್ವಿಮ್ ಮಾಡಕ್ಕೆ ಬಂದಿದ್ದೀನಿ. ಇವಾಗ ನಾನು ಬೀಳ್ತೀನಿ. ಹೊರಗಡೆ ಟ್ರೆಕ್ಕಿಂಗ್ ಹೋಗೋಣ ಅಂದ್ಕೊಂಡೆ. ಸೊ ಅದಕ್ಕೆ ಬೇಗ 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 ರೆಡಿ ಆಗ್ತಾ ಇದ್ದೀನಿ. ಮತ್ತು ವೇಸ್ಟ್ ಆಗುತ್ತೆ ದಿನ, ಅದಕ್ಕೋಸ್ಕರ. So all set. Trekking ಅಂದರೆ ಭಾರಿ ದೂರ ಅಲ್ಲ, ಇಲ್ಲೇ ಹುಂದರಲ್ಲಿ ಏನೇನಿದೆ, sightseeing, market and that's it. All pack, all pack guys. ನಿಮಗೆ ಈ ರೂಮಿಂದು ಟೂರ್ ಮಾಡಿಲ್ಲ ಅಲ್ಲ, ಬಂದು ತೋರಿಸ್ತೀನಿ. ಈ ಬೀಗ ಒಳ್ಳೆ ಚೆನ್ನಾಗಿದೆ ಹೊಂಟೆ. ಇಲ್ಲೆಲ್ಲ ಚಿಲ್ಲೌಟ್ ಮಾಡ್ಬೋದು. ಇವಾಗ ಆಮೇಲೆ ತೋರಿಸ್ತೀನಿ ರೂಮು. ಇವಾಗ ಬೀಗ ಹಾಕಬೇಕು. ಎಲ್ಲಿಡಲಿ ಫೋನು? ಇಲ್ಲೇ ಡನ್. ಈ ಬೀಗ ಕೀ ನೋಡಿ ಹೆಂಗಿದೆ, ವಿಚಿತ್ರ ಇದೆ ಅಲ್ಲ? ವಿಚಿತ್ರ ಏನಿಲ್ಲ, ಹೊಂಟ ಇದೆ. ಒಳ್ಳೆ ಹಳೆ ಹಳೇ ಕಾಲದ್ದು ಬೀಗ ಥರ ಇದೆ. ಈ ಅಪ್ತಮಿತ್ರದಲ್ಲಿ ಅಪ್ತಮಿತ್ರದಲ್ಲಿ ಸೌಂದರ್ಯ ಕೀ ಹುಡುಕ್ತಾಳಲ್ಲ, ಅದೇ ರೀತಿ ಕಾಣಿಸ್ತಾ ಇಲ್ವಾ? ಅದೇ ರೀತಿ ಕಾಣಿಸ್ತಾ ಇದೆ. ಡೋರು ಹಂಗೆ ಇದೆ. ಸಿ, ಜಲ್ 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 ಅಂತ. ಲಾಕ್ ಆಯಿತು. ಇವಾಗ ಸೈಕಲ್ ತೊಗೊಂಡು ಹೋಗೋಣ ಬನ್ನಿ. ಕ್ಯಾಮ್ರಾನೇ ಬಿಟ್ಟು ಬಂದೆ. ಆ್ಯಕ್ಚುಲಿ ಆ ರೂಮ್ ಚೆನ್ನಾಗಿದೆ, ಅದಕ್ಕೆ ಸ್ವಲ್ಪ ಕಾಸ್ಟ್ಲಿ. ಆ್ಯಂಡ್ ಇದಕ್ಕೆ ಪರ್ ನೈಟ್ ಎಷ್ಟು ಗೊತ್ತಾ? ಒಂಬತ್ತುವರೆ ಸಾವಿರ ಇದೆ. One of the best resort in Hunder. ಸಕ್ಕತ್ತಾಗಿದೆ ಆ್ಯಂಬಿಯನ್ಸು ಆ್ಯಂಡ್ ಲಕ್ಸುರಿ ಆಗಿದೆ. ಸೊ ಕಾಮಾಗಿದೆ. ಸೊ ಇವಾಗ ಇವ್ರ ಹತ್ರ ಸೈಕಲ್ ಇಸ್ಕೊಂಡು ಹೋಗೋಣ. ಆ್ಯಂಡ್ ಇಲ್ಲಿ ಟೂ ಹಂಡ್ರೆಡ್ ಪ್ಲಸ್ ರ್ಯಾಬಿಟ್ ಇದೆ. ಸಿ, ಅದ್ರ ಮನೆ ಅಲ್ಲಿದೆ. ಹೋಗೋಣ ಬನ್ನಿ. ಪೂಲ್ ಇದೆ, ಆಮೇಲೆ ಹೋಗಿ ಆಟಾಡೋಣ. ಫಸ್ಟು ಹೊರಗಡೆ ಎಲ್ಲ ನೋಡ್ಕೊಂಬರೋಣ ಬನ್ನಿ. ಸೊ ಇದು ಕಿಚನ್ ಏರಿಯಾ. ಇವಾಗ ಚೆಕ್ ಮಾಡ್ತಾ ಇದ್ದಾರೆ. ಸೊ ಒಂದು ಸೈಕಲಿಗೆ ಸೆವೆನ್ ಹಂಡ್ರೆಡ್ ರುಪಿ ಪೇ ಮಾಡಬೇಕು. ಸೊ ಅದಕ್ಕೆ ಎಲ್ಲ ಫೋಟೋ ಎಲ್ಲ ತಗೊಂಡು ಕೊಡ್ತಾರೆ.
ಒಂದು ದಿನಕ್ಕೆ ಏಳ್ನೂರು ರೂಪಾಯಿ ಕೊಡಬೇಕು. ಆ್ಯಂಡ್ ಈ ರೆಸಾರ್ಟ್ ಅವ್ರದ್ದೇ ಸೈಕಲು. ಇಲ್ಲೆಲ್ಲ ಆರಾಮಾಗಿ ಓಡಾಡ್ಬೋದು, ಹೊರಗಡೆ ತೊಗೊಂಡೋದ್ರೆ ಪೇ ಮಾಡಬೇಕು ಅಷ್ಟೆ. ಇವರೆಲ್ಲ ಗೇರ್ ಸೈಕಲ್ ಆಗಲ್ಲ ಅಂತ ಎಲೆಕ್ಟ್ರಿಕಲ್ ಸೈಕಲ್ ಇಟ್ಟಿದ್ದಾರೆ. ಫುಲ್ಲು ಮಜ್ಜಾ ಮಾಡೋದೆ ಇವತ್ತು. ಇವಾಗ ಹೋಗ್ತಾ ಇದ್ದೀನಿ, ಹೆಂಗೆ ಇಟ್ಕೊಂಡ್ಲಿ ಇವಾಗ ನಾನು ಬೀಳ್ತೀನಿ. ಮಾರ್ಕೆಟ್ के लिए किधर जाना है?
मार्केट?
हाँ,
कौन सी मार्केट चाहिए आपको?
Market shopping.
एक तो छोटा एक तो छोटा सा मार्केट है, ये भी यही है।
मार हाँ
कौन सी मार्केट है ये? मीठा मीठे क्या क्या मिलता है इसमें, और फिर आगे भी है।
ಕ್ಲಾತ್ಸ್ ಕ್ಲಾತ್ಸ್ ಕಪಡೆ.
अच्छा, उसके लिए उसके लिए आप यहाँ से जाना, एक चौक है, वहाँ से सीधा आगे जाना, नीचे ये साइड में।
हाँ ಓಕೆ ಓಕೆ ನೀಚೆ. Thank you bhaiya.
Okay.
ನಾನು ಫೋನ್ ಇಟ್ಕೊಂಡು ಓಡ್ಸೋಕ್ಕಾಗಲ್ಲ ಅನಿಸುತ್ತೆ. ಫಸ್ಟು ಮಾರ್ಕೆಟಿಗೆ ಹೋಗಿ ಒಂದು ಸೆಲ್ಫಿ ಸ್ಟಿಕ್ ತೊಗೋಬೇಕು, ಅದಕ್ಕೋಸ್ಕರ ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ. ನಿಜವಾಗ್ಲೂ ಆಗಲ್ಲ ಫೋನ್ ಇಟ್ಕೊಂಡು ಓಡಿಸೋದು, ಇಷ್ಟು ಕಷ್ಟ ಅಂದರೆ ತುಂಬಾ ಕಷ್ಟ. ಇಲ್ಲೇನೋ ಇದೆ, ಹೋಗೋಣ. ರೈಟ್, ಎಲ್ಲಿಗೆ ಹೋಗೋದು ಇವಾಗ? ಯಾರು ಕೇಳಿ, ಯಾರೂ ಇಲ್ವಲ್ಲ. ತಯಾರು ಮಾಡೋದು ಹಿಂಗೆ ಅನ್ಬೇಕು, ಹಿಂಗೆ ರೊಟೇಟ್. ಸೊ ಸುತ್ತ ಇರುತ್ತೆ ಟೆಂಪಲ್ ಫುಲ್, ಈ ಥರ ಒಂದು ರೌಂಡ್ ಸುತ್ಕೊಂಡ್ಬರ್ಬೇಕು. ಯಾವ್ದನಾರು ಒಂದು ಫೋಟೋ ವಿಡಿಯೋ ಇಸ್ಕೋಬೇಕಲ್ಲ ಇವಾಗ. ಇವಾಗ ನನಗೆ ಶಾಪಿಂಗ್ ಅಂತೂ ಸಿಗ್ಲಿಲ್ಲ, ಮಾರ್ಕೆಟ್ ಉಟ್ಕೊಂಡು ಹೋಗೋ ಅಷ್ಟಿಗೆ ಸುಸ್ತಾಗೋಗ್ಬಿಡ್ತು. ಅದಕ್ಕೆ ನಾನು ನುಬ್ರಾ ವ್ಯಾಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಗೆ ಚೆನ್ನಾಗಿ ವ್ಯೂ ಇದೆಯಂತೆ. ಸೊ ಎಸ್, ಅಷ್ಟೇ ಇಷ್ಟೇ ನನ್ನ ಅಪ್ಡೇಟ್ಸ್. ವ್ಯೂ ನೋಡಿ ಏನು ಚೆನ್ನಾಗಿದೆ ಅಲ್ಲ. ಮೈ ಗಾಡ್, ಸೂಪರ್ ಆಗಿದೆ. ಅಪ್ಪು ಪೆಟಲ್ ಹೊಡಿಲೇಬೇಕು, ರಿಸ್ಕಿ, ಬಟ್ ಯಾರೂ ಮಾಡಬೇಡಿ ಈ ಥರ.
ಏನೋ ಟಿಬೇಟಿಯನ್ಸ್ ಟೆಂಪಲ್ ಇದೆ ನೋಡಿ, ಹೋಗುವ ಏನೋ ಕತೆ. ಹಾಂ, Sandeep, which standard?
Standing Target.
Which standard? Are you going to school or what? No?
Yes, yes, yes.
Okay, which standard then? Which standard? Standard class?
Class.
ಹಾಂ, fourth standard. Oh nice nice. ಗುಂಡಾ ಗಾಡಿ ನಿಲ್ಲಿಸಿ ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಇದು ಟಿಬೇಟಿಯನ್ ಅವ್ರದ್ದು ಟೆಂಪಲ್, ಎಲ್ಲ ಅವರೇ ಇದ್ದಾರೆ. ಅವ್ರ ಕಾಸ್ಟ್ಯೂಮ್ ನೋಡಿ ಚೆನ್ನಾಗಿದೆ. ಅಲ್ಲೊಂದು ಚೂರು ಗ್ರೀನರಿ ಇದೆ, ಅಲ್ಲೊಂದು ಮೇಲ್ಗಡೆ ಟೆಂಪಲ್ ಇದೆ. ಮೈ ಗಾಡ್, ವ್ಯೂ ಮಾತ್ರ ಆಸಮ್. ಸೈಕಲ್ ಹೊಡ್ಕೊ ಬರ್ತಾ ಆರ್ಮಿ ಬಾರ್ಡರ್ಗೆ ಬಂದಿದ್ದೀನಿ. ಸೊ ಅದಷ್ಟು ಬಾರ್ಡರ್, ಅಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ, ಸೊ that ಇಲ್ಲಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಖಾಲಿ ರೋಡು, ಯಾರೂ ಇಲ್ಲ. God, superb, the best experience ಅನಿಸುತ್ತೆ ಸೈಕಲ್ ತೊಗೊಂಡು ಹೊರಗಡೆ ಬಂದಿದ್ದು. ಅಮೇಝಿಂಗ್. ಸೈಕಲ್ ರೈಡಿಗೆ ಹೋಗಿ ಬಂದೆ. ಆ್ಯಂಡ್ ಇವಾಗ ಸ್ವಲ್ಪ ಫ್ರೆಶ್ ಆಗಿ ಚಾರ್ಜ್ ಹಾಕೋಣ ಅಂತ ಅಂದರೆ ಕರೆಂಟ್ ಇಲ್ಲ. ಬೆಳಿಗ್ಗೆಯಿಂದ ಕರೆಂಟೇ ಬಂದಿಲ್ಲ. ಸೊ ಐದು ಗಂಟೆಗೆ ಬರುತ್ತಂತೆ, ಅದಕ್ಕೋಸ್ಕರ ವೆಯ್ಟಿಂಗ್. ಆ್ಯಂಡ್ ಇವಾಗ ಸ್ಯಾಂಡ್ ಡ್ಯೂನ್ಸ್ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೋ ಮೆನಿ ಕೆಲಸ. ಇವಾಗ ಸ್ಯಾಂಡ್ ಡ್ಯೂನ್ಸಿಗೆ ಬಂದೆ, ಬಟ್ ಇಲ್ಲಿ ತುಂಬಾ ಆ್ಯಕ್ಟಿವಿಟೀಸ್ ಇದೆ. ನಾನೇನು ತೊಗೊಂಡ್ಲಿಲ್ಲ, ಸುಮ್ಮನೆ ನೋಡಿದೆ ಅಷ್ಟೇ, ಒಬ್ಬಳೇ ಬಂದಿದ್ನಲ್ಲ ಅಂತ. ಏನ್ರೋ ಯಾಯ್ ಕಡೋಗಿ, ಇಲ್ಲೇ ಬರ್ಬೇಕಾ ನೀವು? ಹಾಂ, ಇಲ್ಲೇ ಬರ್ಬೇಕಾ ನೀವಿಬ್ರು? ನೀನೊಬ್ಬ ಕಮ್ಮಿ ಇತ್ತು, ಅವರಿಬ್ರು ಹೋದ್ರು, ಹೋಗು ನೀನು ಹೋಗು. ಅಯ್ ಅವರಿಬ್ರು ಹೋಗು, ನೀನು ಹೋಗು, ಹೋಗೋ ಅಲ್ಲಿಗೆ, ಹೋಗಲ್ಲ ಅಲ್ಲಿಗೆ ಹೋಗು. ಚಳಿಲಿ ಸ್ವಿಮ್ ಮಾಡಕ್ಕೆ ಬಂದಿದ್ದೀನಿ, ಗಂಟ್ಲೆಲ್ಲ ಹೋಗಿದೆ.
ಊಟ ಮಾಡಿಕೊಂಡು ಜಸ್ಟ್ ಇವಾಗ ಬಂದೆ. ಆ್ಯಂಡ್ ಸ್ವಿಮ್ ಮಾಡಿದ್ನಲ್ಲ, ಫುಲ್ ಕಣ್ಣೆಲ್ಲ ಉರಿತಾ ಇದೆ, ಕ್ಲೋರಿನ್ ಹೋಗ್ಬಿಟ್ಟಿದೆ ಅನಿಸುತ್ತೆ. ಆ್ಯಂಡ್ ಈ ಶೀತದಲ್ಲೂ ಈ ಚಳಿಲೂ ಅದರಲ್ಲೂ ರಾತ್ರಿ ಹೊತ್ತು ನಾನು ಸ್ವಿಮ್ ಮಾಡಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Don't forget to subscribe my channel, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಚ್ಚಗೆ ಮಲ್ಕೊತೀನಿ. ಬಾಯ್.